ಹೊಟ್ಟೆಯಲ್ಲಿ ಕಾಡುವ gas ಅಬ್ಬರ, ಏನೇ ತಿಂದ್ರೂ ಹೊಟ್ಟೆ ಉರಿಯುವಿಕೆ, ಹೊಟ್ಟೆಯಲ್ಲಿ gas ತುಂಬಿಕೊಳ್ಳೋದು ಅಥವಾ ವಾಯು ಪ್ರಕೋಪದ ತೊಂದರೆಯನ್ನ ಅನುಭವಿಸುತ್ತಿದ್ದೀರಾ? ಹಾಗಾದ್ರೆ ಇಲ್ಲಿದೆ ಸರಳ ಉಪಾಯ. ವಾಯು ಪ್ರಕೋಪ ಯಾವುದೇ ವಯಸ್ಸಿನಲ್ಲಿ ಲಿಂಗಭೇದವಿಲ್ಲದೆ ಎಲ್ಲರಿಗೂ ಕಾಡಬಹುದು. ಆದ್ರೆ ಇದನ್ನ ತಡೆದುಕೊಳ್ಳೋದು ಮಾತ್ರ ಯಾರಿಗೂ ಸುಲಭವಾದ ಕಾರ್ಯವಲ್ಲ. ಅಲ್ಲದೆ ಇದರ ತೊಂದರೆಗಳು ದೇಹವನ್ನ ಸುಸ್ತಾಗಿಸಲೂಬಹುದು. ಒಂದು ವೇಳೆ ವಾಯು ಪ್ರಕೋಪವನ್ನ ಸರಿಯಾದ ಸಮಯದಲ್ಲಿ ಉಪಶಮನಗೊಳಿಸದೇ ಇದ್ರೆ ಇದು ಗಂಭೀರ ಆರೋಗ್ಯ ಸಮಸ್ಯೆಗಳಿಗೂ ಮೂಲವಾಗಬಹುದು. ಇವುಗಳಲ್ಲಿ ಪ್ರಮುಖವಾದವು ಎಂದ್ರೆ ಕರಳಿನ ಸೋಂಕು ಅಥವಾ ಹುಣ್ಣುಗಳಾಗೋದು, ಅಲ್ಸರ್, ಆಮೇಲೆ ಗುದನಾಳದಲ್ಲಿ ಗಂಟುಗಳಾಗೋದು, ಮೂಲವ್ಯಾಧಿ ಇತ್ಯಾದಿಗಳು. ಈ ತೊಂದರೆಗಳನ್ನ ಮೂಲದಲ್ಲಿಯೇ ಸಮರ್ಥವಾಗಿ ಕಡಿಮೆಗೊಳಿಸುವ ಕೆಲವು ನೈಸರ್ಗಿಕ ವಿಧಾನಗಳನ್ನ ನೋಡೋಣ. ಇದಕ್ಕೆ ಬೇಕಾಗಿರುವ ನೈಸರ್ಗಿಕ ವಿಧಾನಗಳ ಸಾಮಗ್ರಿಗಳು: ಸಿಹಿ ಕುಂಬಳದ ಜ್ಯೂಸ್ ಅರ್ಧ ಕಪ್, ಶುಂಠಿಯ ರಸ 2 ದೊಡ್ಡ ಚಮಚ. ಈ ನೈಸರ್ಗಿಕ ವಿಧಾನದಿಂದ ಗ್ಯಾಸ್ಟ್ರಿಕ್ ತೊಂದರೆ ಮತ್ತು ವಾಯು ಪ್ರಕೋಪ, ಹೊಟ್ಟೆಯಲ್ಲಿ ಉರಿ ಮೊದಲಾದ ತೊಂದರೆಗಳು ಸುಲಭವಾಗಿ ನಿವಾರಣೆಯಾಗುತ್ತವೆ. ಆದರೆ ಇದಕ್ಕಾಗಿ ಸೂಕ್ತ ಪ್ರಮಾಣದ ಔಷಧಿಯನ್ನ ಸೂಕ್ತ ಸಮಯದಲ್ಲಿ ಮತ್ತು ನಿಯಮಿತವಾಗಿ ಸೇವಿಸುವುದು ಅತ್ಯಗತ್ಯ. ಬರಿಯ ಔಷಧ ಸೇವಿಸಿದ ಮಾತ್ರಕ್ಕೆ ಗ್ಯಾಸ್ಟ್ರಿಕ್ ತೊಂದರೆ ಇಲ್ಲದಂತಾಗುವುದಿಲ್ಲ. ಬದಲಿಗೆ ಆರೋಗ್ಯಕರ ಆಹಾರವನ್ನ ಸೇವಿಸುವುದು ಅಷ್ಟೇ ಮುಖ್ಯ. ಪಿಷ್ಟ ಮತ್ತು ಎಣ್ಣೆ ಹೆಚ್ಚಿರುವ ಆಹಾರಗಳನ್ನ ಸೇವಿಸದಿರುವುದು, ಆಹಾರವನ್ನ ಕ್ಲುಪ್ತ ಕಾಲಕ್ಕೆ ಮತ್ತು ಅಗತ್ಯ ಪ್ರಮಾಣದಲ್ಲಿ ಮಾತ್ರವೇ ಸೇವಿಸುವುದು ಕೂಡ ಅಗತ್ಯವಾಗಿದೆ. ಇನ್ನು ಸಿಹಿಗುಂಬಳದ ಜ್ಯೂಸ್ಗೆ ಬಂದಾಗ, ಸಿಹಿಗುಂಬಳದ ಜ್ಯೂಸ್ನಲ್ಲಿ ಹೆಚ್ಚಿನ ಪ್ರಮಾಣದ ವಿಟಮಿನ್ ಬಿ ಮತ್ತು ಗಂಧಕ ಹೆಚ್ಚಿನ ಪ್ರಮಾಣದಲ್ಲಿದೆ. ಅಲ್ಲದೆ ಪೊಟ್ಯಾಷಿಯಂ, ಕ್ಯಾಲ್ಸಿಯಂ, ಬೀಟ್ ಕ್ಯಾರೋಟಿನ್ ಮೊದಲಾದ ಪೋಷಕಾಂಶಗಳೂ ಇವೆ. ವಿಟಮಿನ್ ಬಿ ಹಾಗೂ ಗಂಧಕ ಹೊಟ್ಟೆಯಲ್ಲಿ ಅಗತ್ಯಕ್ಕೂ ಹೆಚ್ಚಿರುವ ಆಮ್ಲದ ಪರಿಣಾಮವನ್ನ ತಟಸ್ಥಗೊಳಿಸುವ ಮೂಲಕ ಗ್ಯಾಸ್ಟ್ರಿಕ್ ತೊಂದರೆಯನ್ನ ಮತ್ತು ಆಮ್ಲೀಯತೆಯನ್ನ ಮೂಲದಲ್ಲಿಯೇ ಚಿವುಟಿ ಹಾಕುತ್ತದೆ. ಶುಂಠಿಯು ಜೀರ್ಣಕ್ರಿಯೆಯನ್ನ ಉತ್ತಮಗೊಳಿಸುವ ಪೋಷಕಾಂಶಗಳನ್ನು ಹೊಂದಿದೆ. ಇದರಲ್ಲಿ ಪ್ರಮುಖವಾಗಿ ಟ್ಯಾನಿನ್ ಎಂಬ ಪೋಷಕಾಂಶವು ಹೊಟ್ಟೆಯ ಉರಿಯನ್ನ ಶಮನಗೊಳಿಸುವ ಗುಣ ಹೊಂದಿದ್ದು ಜೀರ್ಣಗೊಂಡ ಆಹಾರದಿಂದ ಅನಿಲಗಳು ಬಿಡುಗಡೆಯಾಗುವುದನ್ನು ತಡೆಯುತ್ತದೆ. ನಿಮ್ಮ ಹೊಟ್ಟೆ ಉರಿ, ಗ್ಯಾಸ್ಟ್ರಿಕ್ ಟ್ರಬಲ್ ಎಲ್ಲ ಮಟಮಾಯವಾಗುತ್ತದೆ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.